ತಸ್ಮಾತ್ ಸರ್ವೇಷು ಕಾಲೇಶು ಮಾಂ ಅನುಸ್ಮರಂ ಪಾರ್ಥ. ಹಾಗಾಗಿ ಎಲ್ಲ ಎಲ್ಲ ಕಾಲಗಳಲ್ಲಿ ನನ್ನನ್ನು ಪ್ರಾರ್ ನನ್ನನ್ನು ನೆನೆ ಅರ್ಜುನ. ಯಾವಾಗ? ಯುದ್ಧ ಚ, ಯುದ್ಧದಲ್ಲಿ ಕೂಡ ಯಾರ ಜೊತೆಗೆ ಯುದ್ಧ ಮಾಡ್ತಿದ್ರೆ ಯಾರ್ಯಾರನ್ನು ನೆನೆಬೇಡ, ನನ್ನನ್ನು ನೆನೆ. ಹೊಡೆಯುವುದು ನೀನಲ್ಲ ಅಂತ ನೆನೆ, ಹೊಡೆದಾಗ ಸತ್ತದ್ದು ಅವನಲ್ಲ ಅಂತ ನೆನೆ. ಈ ಯುದ್ಧ ಚ ಹಾಗೆ ಮಾಡಿದ್ರೆ ಮೈಯರ್ಪಿತ ಮನೋಬುದ್ಧಿ ಮಾಮೇವ ಯೇಷ್ಯಸಿ ನಾ ಅಸ್ತಿ ಅತ್ರ ಸಂಶಯ. ಹೀಗೊಮ್ಮೆ ನೀನು ನನಗರ್ಪಿಸಿ ನನ್ನಲ್ಲಿಯೇ ಬುದ್ಧಿ ಇಟ್ಟು ಸರ್ವಸ್ವವನ್ನು ಮಾಡಿದರೆ ನನ್ನನ್ನೇ ಸೇರುತ್ತಿ, ಇದರಲ್ಲಿ ಸಂಶಯವಿಲ್ಲ. ಖಚಿತ ವಾಕ್, ಕೃಷ್ಣನ ವಾಕ್ ಅಂದರೆ ನೀವು ಅಲ್ಲ ಅನ್ನುವಾಗ ಏನಾದರೂ ಅನುಮಾನ ಉಂಟಾದರೆ ಹಾಗಲ್ಲ ಅಂತ ಹೇಳುವ ಪ್ರತಿವಾಕ್ಯ ಮುಂದೆ ಸಿದ್ಧವಾಗಿ ಇರ್ತದೆ. ಹಾಗಾಗಿ ನೋಡಿ, ಮದ್ಭಾವಂ ಯಾತಿ ಅಂದ ಪ್ರಥ ಪ್ರಥಮದಲ್ಲಿ, ಇಲ್ಲಿ ಮಾಂ ಏವ ಏಷ್ಯಸಿ ಅಂದ, ಬೇರೆ ಒಂದು ಕಡೆ ಬ್ರಹ್ಮ ನಿರ್ವಾಣಂ ಅಂತ ಬರುತ್ತೆ, ಬ್ರಹ್ಮಲೋಕಂ ಅಧಿಗಚ್ಚತಿ ಅಂತ ಎಲ್ಲ ಬರುತ್ತೆ. ಇಷ್ಟು ಹೇಳಿ ಕೃಷ್ಣ ಹೇಳ್ತಾನೆ, ಯಾರು ನನ್ನನ್ನು ತಿಳಿಯುತ್ತಾರೆ ಅವರು ಕಾಲವನ್ನು ತಿಳಿಯುತ್ತಾರೆ. ಯಾಕೆ? ನಾನು ಎಂಥವ ಅಂತ ಅವರಿಗೆ ಗೊತ್ತಿರುತ್ತೆ. ಅವರಿಗೆ ಗೊತ್ತು ಈ ಪ್ರಕೃತಿ ಖಾಯಮಲ್ಲ, ಇದರ ಒಳಗೆ ಚತುರ್ಯುಗಗಳಲ್ಲಿ ಒಮ್ಮೊಮ್ಮೆ ಪ್ರ ಪ್ರಳಯ ಆಗ್ತದೆ, ಎಲ್ಲವೂ ಸರ್ವನಾಶವಾಗ್ತದೆ. ಹಾಗಾಗಿ ಪ್ರಭವ ನಾನು, ಪ್ರಳಯ ನಾನು ಅಂತ ಗೊತ್ತಿರುತ್ತೆ. ಈ ಎಲ್ಲ ಸೃಷ್ಟಿಗಳ ಹಿಂದಿರುವ ಹುಟ್ಟು ನಾಶ ಎಲ್ಲವೂ ನನ್ನಿಂದ ಅಂತ ಗೊತ್ತಿದ್ದವನು ನಾನು ಮತ್ತು ಕಾಲದ ಜೊತೆಗೆ ಅನುಸಂಧಾನ ಮಾಡಿ ಕಾಲದ ಮುಖಾಂತರ ನನ್ನ ಕಾಲ ಯಾವುದು ಅಂತ ತಿಳಿಯುತ್ತಾನೆ. ಅಲ್ಲಿ ಅವರು ಸೂಕ್ಷ್ಮವಾಗಿ ಕೃಷ್ಣ ಚತುರ್ಯುಗಗಳಲ್ಲಿ ದೇವತೆಗಳ ಕಾಲ, ದೇವತೆಗಳಲ್ಲಿ ನನ್ನ ಕಾಲ ಯಾವುದು ಅಂತ ತಿಳಿಯುತ್ತಾರೆ ಅಂತ ಅಷ್ಟೇ ಉಲ್ಲೇಖ ಮಾಡ್ತಾನೆ. ಅದಕ್ಕೆ ನಿಮಗೆ ಭಾಗವತ ಮತ್ತೆ ಆಧಾರ, ಅಥವಾ ಬೇರೆ ಬೇರೆ ಪುರಾಣಗಳಲ್ಲಿ ಕಾಲದ ಉಲ್ಲೇಖಗಳಿವೆ. ಅದು ಹೀಗೆ ಹೇಳುತ್ತೆ, ಮನುಷ್ಯನ ಒಂದು ವರುಷ ದೇವತೆಗಳ ಒಂದು ದಿವಸ, ದೇವತೆಗಳ ಒಂದು ಹನ್ನೆರಡು ಸಾವಿರ ವರುಷವಾದರೆ, ದೇವತೆಗಳ ಹನ್ನೆರಡು ಸಾವಿರ ವರುಷವಾದರೆ ಬ್ರಹ್ಮನ ಒಂದು ಹಗಲು. ಅಂಥ ಬ್ರಹ್ಮನ ನೂರು ಹಗಲು ರಾತ್ರಿಗಳಾದರೆ ಭಗವಂತನ ಒಂದು ನಿಮಿಷ. ಈ ಲೆಕ್ಕವನ್ನು ಕೊಡುತ್ತೆ. ಹಾಗಾಗಿ ಒಂದು ಸಾವಿರದ ಇನ್ನೂರು ದೇವವರ್ಷಗಳು, ಮನುಷ್ಯನ ಒಂದು ವರ್ಷ ದೇವತೆಗಳ ಒಂದು ದಿವಸ ಅಂದಾಗ ಲೆಕ್ಕ ಹಾಕಿ, ಮನುಷ್ಯನ ವರ್ಷ ಅಲ್ಲ, ದೇವತೆಗಳ ಒಂದು ಸಾವಿರದ ಇನ್ನೂರು ವರ್ಷ ಕಲಿಯುಗ, ಎರಡು ಸಾವಿರದ ನಾಲ್ಕುನೂರು ವರ್ಷ ದೇವವರ್ಷ, ಮತ್ತೆ ಅದು ದ್ವಾಪರ. ಎರಡು ಸಾವಿರದ ನಾಲ್ಕುನೂರು ದೇವವರ್ಷಗಳ ದ್ವಾಪರ ಮುಗಿದ ಮೇಲೆ ಮೂರು ಸಾವಿರದ ಆರುನೂರು ದೇವವರ್ಷಗಳು ಅದು ತ್ರೇತ, ನಾಲ್ಕು ಸಾವಿರದ ಎಂಟು ನೂರು ವರ್ಷಗಳು ಅದು ಕೃತ. ಟೋಟಲ್ ಮಾಡಿ ಹನ್ನೆರಡು ಸಾವಿರ ವರ್ಷ. ಇದು ಬ್ರಹ್ಮನ ಒಂದು ಹಗಲು.
ಚತುರ್ಯುಗಗಳು ಮುಗಿಯುವಾಗ ಬ್ರಹ್ಮನ ಒಂದು ದಿನ ಮುಗೀತದೆ, ಒಂದು ಹಗಲು ಮುಗೀತದೆ, ಅವನು ಪ್ರಳಯಕ್ಕೆ ತೊಡಗ್ತಾನೆ. ಈ ಲೆಕ್ಕ ಸಿಕ್ಕಿದವನಿಗೆ ಭಗವಂತನ ಲೆಕ್ಕ ಸಿಗ್ತದೆ ಅಂತಾನೆ ಭಗವಂತ ಕೃಷ್ಣ. ಹಾಗೆ ನನ್ನ ಲೆಕ್ಕ ತಿಳಿದವನು ಕಾಲದ ಬೆನ್ನು ಹತ್ತುವಾಗ ಪ್ರಯಾಣ ಕಾಲ ಹೇಗೆ ಅಂತ ತಿಳಿದು ಬಿಡ್ತದೆ ಅಂತ. ನೋಡಿ ಇಲ್ಲಿ ಬ್ಯೂಟಿ. ಭಗವಂತನ ಕಾಲ ತಿಳಿದವನಿಗೆ ತನ್ನ ಕಾಲದ ನಡೆ ತಿಳಿತದೆ. ಅವನು ಕಾಲದ ಜೊತೆಗೆ ಒಂದು ದೊಡ್ಡ ತಪಸ್ಸು ಮಾಡ್ತಾನೆ. ಆ ತಪಸ್ಸಿನ ಮೂಲಕ ಅವನ ಅನುಸಂಧಾನದಲ್ಲಿ ಅವನಿಗೆ ಗೊತ್ತಾಗುತ್ತೆ ಕಾಲ ಅಂದರೆ ಏನು, ನಾನು ಪ್ರಯಾಣ ಕಾಲದಲ್ಲಿ ಹೇಗೆ ಹೋಗಬೇಕು. ಇದನ್ನು ಅನುಸಂಧಾನ ಮಾಡ್ತಾ ಮಾಡ್ತಾ ಅವನಿಗೆ ಗೊತ್ತಾಗುವ ಒಂದು ದೊಡ್ಡ ಸತ್ಯ ಏನು ಅಂದರೆ, ನನಗೆ ನಾನು ಒಬ್ಬ ಸಾಧನೆಯ ಮೂಲಕ ಪ್ರಾಣ ಬಿಡುವ ಕಲೆ ಗೊತ್ತಾಗುತ್ತೆ ಅಂತಾನೆ ಕೃಷ್ಣ. ಆ ಸಾಧನೆ ಮಾಡುವವನು ಕಾಲವನ್ನು ಮೊದಲು ತಿಳಿದು, ಭಗವಂತನನ್ನು ತಿಳಿದು, ಭಗವಂತ ಮತ್ತು ಕಾಲದ ಅನುಗುಣವಾಗಿ ತನ್ನ ಪ್ರಾಣ ಬಿಡುವುದಕ್ಕೆ ಬೇಕಾಗುವ ಸಾಧನೆ ಮಾಡುವಾಗ ಎರಡು ಕ್ರಮಗಳನ್ನು ಹೇಳ್ತಾನೆ. ಇದನ್ನು ಶುಕಮುನಿಗಳು ಕೂಡ ಪರೀಕ್ಷಿತನಿಗೆ ಹೇಳಿದ ವಿವರಗಳಿವೆ, ಮೈತ್ರೇಯಿಗಳು ಯುಧಿಷ್ಠಿರನಿಗೆ ಹೇಳಿದ ವಿವರಗಳಿವೆ ಶ್ರೀಮದ್ ಭಾಗವತದಲ್ಲಿ. ಸಾಕ್ಷಾತ್ ಸತಿ ದಕ್ಷಯಜ್ಞದಲ್ಲಿ ಪ್ರಾಣ ಬಿಟ್ಟ ಕ್ರಮ ಕೂಡ ಈಗ ಕೃಷ್ಣ ಹೇಳುವ ಕ್ರಮವೇ. ಕೃಷ್ಣ ಹೇಳ್ತಾನೆ, ಹೀಗೊಬ್ಬ ಸಾಧನೆ ಮಾಡುವವ ಎರಡು ರೀತಿಯಿಂದ ಪ್ರಾಣ ಬಿಡುವುದನ್ನು ಕಲಿತಾನೆ. ಹೇಗೆ? ಒಂದು ಮುಕ್ತಿ ಮಾರ್ಗ ಅಂತ ಯಾವುದನ್ನ ಶುಕಮುನಿಗಳು ಹೇಳಿದ್ರಲ್ಲ ಅದನ್ನು ಹೇಳ್ತಾನೆ ಕೃಷ್ಣ. ಇಲ್ಲಿ ವಿವರಣೆ ಇಲ್ಲ, ನಾನು ಅದನ್ನು ಅಲ್ಲಿಂದ ಪ್ಯಾರಲಲ್ ಆಗಿ ನಿಮಗೆ ಕೊಡ್ತಿದ್ದೇನೆ. ಶು ಶುಕಮುನಿಗಳು ಹೇಳುವ ಮುಕ್ತಿ ಮಾರ್ಗ ಪರೀಕ್ಷಿತನಿಗೆ ಹೇಳಿದ್ದು, ಮೈತ್ರೇಯಿಗಳು ಯುಧಿಷ್ಠಿರನಿಗೆ ಹೇಳಿದ್ದು, ಅಥವಾ ಸಾಕ್ಷಾತ್ ಸತಿ ಪ್ರಾಣ ಬಿಟ್ಟ ಕ್ರಮ ಹೇಗೆ ಅಂದರೆ, ಹಿಮ್ಮಡಿ ಗುದದ್ವಾರಕ್ಕೆ ತಾಗುವ ಹಾಗೆ ಕೂತ್ಕೊಳ್ಬೇಕು ಒಂದು ವಜ್ರಾಸನ. ಪಂಚಪ್ರಾಣಗಳನ್ನು ಏಕಕೇಂದ್ರಿತವಾಗಿ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಐದು ದಿಕ್ಕುಗಳಲ್ಲಿವೆ, ಅದು ಬೇರೆ ಬೇರೆ ಕೇಂದ್ರಿತವಾಗಿ. ಅದನ್ನ ಏಕಕೇಂದ್ರಿತವಾಗಿ ನಾಭಿಗೆ ತರಬೇಕು ತನ್ನ ಪ್ರಾಣಾಯಾಮದಿಂದ. ನಾಭಿಗೆ ತಂದ ಆ ಪ್ರಾಣವಾಯುವನ್ನು ಊರ್ಧ್ವಮುಖವಾಗಿ ಅನಾಹತ ದಾಟಿಸಿ, ವಿಶುದ್ಧ ಚಕ್ರವನ್ನು ದಾಟಿಸಿ ಆಜ್ಞಾಚಕ್ರಕ್ಕೆ ಬರುವ ಹೊತ್ತಿಗೆ ಮನಸ್ಸು, ಇಂದ್ರಿಯ, ಬುದ್ಧಿ, ಅಹಂಕಾರಗಳು ಆ ಪ್ರಾಣವಾಯುವಿನಲ್ಲಿ ಮುಳುಗಿ ಹೋಗಬೇಕು, ಲೀನವಾಗಬೇಕು. ಪ್ರಾಣವಾಯುವು ಅಷ್ಟೂ ಪ್ರಕೃತಿ ತತ್ವಗಳನ್ನು ಮುಳುಗಿಸಿಕೊಂಡು ಅದನ್ನು ಮೂರ್ಧ್ನ ಅಂತಾನೆ ಕೃಷ್ಣ. ನೆತ್ತಿಯ ಮೂಲಕ ಪ್ರಾಣ ಬಿಡುವ ಒಂದು ಸಾಧನಾ ಸಿದ್ಧತೆಯಲ್ಲಿ ಅವನು ಓಂಕಾರ ಅನ್ನುವ ಪ್ರಣವ ಮಂತ್ರವನ್ನು ಮಾತ್ರ ಜಪಿಸ್ತಾ ಪ್ರಾಣ ನಿಷ್ಕ್ರಮಣ ಮಾಡಿದರೆ ನನ್ನನ್ನು ಸೇರ್ತಾನೆ. ಇದು ಒಂದು ಕ್ರಮ ಅಂತಾನೆ ಕೃಷ್ಣ.